ಹಾಯ್, ಎಲ್ರಿಗೂ ನಮಸ್ಕಾರ. ನಾನು ಈ ವಿಡಿಯೋ ಮಾಡಲು ಕಾರಣ, 8 ದಿನದಲ್ಲಿ ನಾನು 5 ಕೆಜಿ ಕಡಿಮೆ ಆಗಿದ್ದೇನೆ. ಮುಂಚೆ ನಾನು ಇದಿಷ್ಟು ಪುಷ್ಪ ವೇಟ್ ಲಾಸ್ ಪೌಡರ್ and ಮಾಲ್ಟನ್ನು ತಗೊಳಕ್ಕಿಂತ ಮುಂಚಿತವಾಗಿ ನಾನು 65.5 ಕೆಜಿ ಇದ್ದೆ. ಇವಾಗ ಈ ಪುಷ್ಪ weight loss and powder malt ತಗೊಂಡಾದ್ಮೇಲೆ 60.300 ಗ್ರಾಮಲ್ಲಿದ್ದೀನಿ, 300 ಗ್ರಾಮ್ ಇದ್ದೀನಿ. ಸೊ 5 ಕೆಜಿ ಕಡಿಮೆ ಆಗಿದೆ. ಆ ಖುಷಿಗೆ ಈ ವಿಡಿಯೋ ಮಾಡ್ತಾಯಿದ್ದೀನಿ. ನಾನು ಇದಕ್ಕಿಂತ ಮುಂಚಿತವಾಗಿ ಹರ್ಬಲ್ ಲೈಫ್ ಯೂಸ್ ಮಾಡ್ತಿದ್ದೆ, ಶೇಕ್ ಕುಡಿತಿದ್ದೆ. ಶೇಕ್ ಕುಡಿತಾ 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 10 ಕೆಜಿ ಕಡಿಮೆ ಮಾಡಿದ್ದೆ. ಮಿನಿಮಮ್ ಒಂದು ವರ್ಷ ಕುಡಿದೆ ನಾನು. ಅದು ಕುಡ್ದಾಗಿದ್ಮೇಲೆ ನಾನು 69 ಕೆಜಿ ಇದ್ದೆ. ಅದು ಕುಡ್ದಾದ್ಮೇಲೆ 55ಕ್ಕೆ ಬಂದಿದ್ದೆ. 10 ಕೆಜಿ ಕಡಿಮೆ ಆಗಿದ್ದೆ. ಅದಾದಮೇಲೆ ನನ್ನ ಹೆಲ್ತ್ ಇಶ್ಯೂ ಬಂತು, ಬಿಟ್ಟೆ, ಶೇಕ್ ಕುಡಿಯೋದು ಬಿಟ್ಟೆ. ಇದು ಕಡಿಮೆ ಆಗಲ್ಲ ಅಂತೇಳಿ ಶೇಕ್ ಕುಡಿಯೋದು ಬಿಟ್ಟಾದಮೇಲೆ 1 ಟು ಡಬಲ್ ತೂಕ ಹೆಚ್ಚಿಗೆ ಆಯಿತು. ಅದಾದ ನಂತರ ನಾನು ಯಾವುದನ್ನೇ ನಾನು ಮಾಡೋಕ್ಕೆ ಹೋಗಲಿಲ್ಲ, ಬೇಜಾರಾಗಿ ಸುಮ್ಮನೆ ಆಗಿಬಿಟ್ಟೆ. ಅದಾದ ನಂತರ ನಾನು ಇನ್ಸ್ಟಾಗ್ರಾಮಲ್ಲಿ ಫಾಲೋ ಮಾಡ್ತಾ ಇರಬೇಕಾದ್ರೆ ಪುಷ್ಪ ವೇಟ್ ಲಾಸ್ ಪೌಡರ್ ಆ್ಯಂಡ್ ಮಾಲ್ಟನ್ನು ಒಂದು ರೀಲ್ಸಲ್ಲಿ ನೋಡಿದೆ. ನೋಡಿ ಇಷ್ಟ ಆಯಿತು. ನಾನೇ ಯಾಕೆ ಇದನ್ನ ಯೂಸ್ ಮಾಡಬಾರ್ದು ಅಂತಂದೇಳಿ ಆರ್ಡ್ರ್ ಮಾಡಿದೆ. ಆರ್ಡ್ರ್ ಮಾಡಿ 10 ಡೇಸ್ಗೆ ಇದು ನಮ್ಮ ಮನೆಗೆ ಬಂತು. ಆರ್ಡ್ರ್ ಮಾಡಿಬಿಟ್ಟೆ ನಾನೇನು, ಇನ್ನೇನಪ್ಪ ಇದು, ನಾ ಈ ರೀಲ್ಸಲ್ಲಿ ನೋಡಿಬಿಟ್ಟು ಆರ್ಡ್ರ್ ಮಾಡೀನಿ, ಬರ್ತೈತೋ ಇಲ್ಲ ಅಂತೇಳಿ ಡೌಟಲ್ಲಿದ್ದೆ. ಬಟ್ ಬಂತು. ಅದಾದಮೇಲೆ ನಾನು ಮೇಡಮರು ಡಯಟ್ ಚಾರ್ಟ್ ಕೊಟ್ಟಿದ್ರು, ಅದನ್ನ ಫಾಲೋ ಮಾಡ್ತಾ 8 ದಿನಕ್ಕೆ 5 ಕೆಜಿ ಕಡಿಮೆ ಆಗಿದೆ. ರಿಯಲಿ ಖುಷಿ ಅನಿಸುತ್ತೆ. ಯಾಕಪ್ಪ ಅಂತಂದು ಹೇಳಿದ್ರೆ, ಶೇಕ್ ಕುಡ್ದು ಒಂದು ವರ್ಷಕ್ಕೆ 10 ಕೆಜಿ ಕಡಿಮೆ ಮಾಡಿರೋಳು ಈ 8 ದಿನದಲ್ಲಿ 5 ಕೆಜಿ ಕಡಿಮೆ ಮಾಡಿದ್ದೀನಿ. ಆ ಖುಷಿ ಒಂದು. ಇನ್ನೂ ಒಂದು ಮಿಡ್ಲ್ ಕ್ಲಾಸ್ ಫ್ಯಾಮಿಲಿಗೆ ಇದು ಒಂದು ಪುಷ್ಪ weight loss powder and malt ತುಂಬಾ ಯೂಸ್ ಅಂತಂದು ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕೆ ಅಂದರೆ ಯಾವುದೇ ಸೈಡ್ ಎಫೆಕ್ಟ್ ಇಲ್ಲ. First of all side effect ಇಲ್ಲ. ಸ್ವಂತ ನಾನು ಯೂಸ್ ಮಾಡ್ತಿರೋದಕ್ಕೆ ಹೇಳ್ತಾ ಇರೋದು, ಸೈಡ್ ಎಫೆಕ್ಟ್ ಇಲ್ಲ. ಮತ್ತು ದುಡ್ಡು ಕೂಡ ಈಗ ಮನೆಯಲ್ಲಿ ದುಡ್ಡು ಕೊಡ್ಬೇಕಂದ್ರೆ ಯಜಮಾನ್ರು, ನಾನು ಶೇಕಿಗೆ ಯೂಸ್ ಮಾಡೀನಿ, ಮಿನಿಮಮ್ 40ರಿಂದ 45 ಸಾವಿರ ವೇಸ್ಟ್ ಮಾಡಿದ್ದೀನಿ. ಆದ್ದರಿಂದ ನಾನು ಹೇಳ್ತಾ ಇರೋದು, ಅಷ್ಟೊಂದು ಮಿಡ್ಲ್ ಕ್ಲಾಸ್ ಫ್ಯಾಮಿಲಿಗೆ ಖರ್ಚು ಮಾಡೋದು ಕಷ್ಟ ಅನಿಸುತ್ತೆ. ಅದರಿಂದ ಇದು 2200 ಕೊಟ್ಬಿಟ್ಟು ಯಾಕೆ ಯೂಸ್ ಮಾಡಬಾರ್ದು? ಮಿಡ್ಲ್ ಕ್ಲಾಸ್ ಫ್ಯಾಮಿಲಿ ಒಂದು ಅದ್ಭುತವಾದ ಪ್ರಾಡಕ್ಟ್ ಅಂತಂದು ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಎಲ್ಲರೂ ಯೂಸ್ ಮಾಡಿರಿ, ನಂತರ ಎಲ್ಲರೂ ವೆಯ್ಟ್ ಲಾಸ್ ಮಾಡ್ಕೊಳ್ರಿ ಅಂತಂದು ಹೇಳೋಕ್ಕೆ ಇಷ್ಟಪಡ್ತೀನಿ. ವಂಡರ್ಫುಲ್ ಮೇಡಮ್, ವಂಡರ್ಫುಲ್ ಪ್ರಾಡಕ್ಟ್ನ ನೀವು ಈ ಸಮಾಜಕ್ಕೆ ಹಂಚಿದ್ದೀರ. ಇದು ಎಲ್ಲ ಕಡೆ ಹರಡಲಿ, ಎಲ್ಲ ಮಿಡ್ಲ್ ಕ್ಲಾಸ್ ಫ್ಯಾಮಿಲಿಯವರು ಯೂಸ್ ಮಾಡಲಿ, ಒಳ್ಳೆ ಆರೋಗ್ಯ ಪಡ್ಕೊಳ್ಳಿ ಅಂತಂದು ಹೇಳೋಕ್ಕೆ ಇಷ್ಟಪಡ್ತೀನಿ. Thank you, madam, thank you so much. Once again thank you. ಯಾಕೆ ಹೇಳ್ತೀನಪ್ಪ ನಾನು thank you ಅಂದರೆ, you are my weight loss coach. ಯಾಕೆ ಅಂದರೆ ಅಷ್ಟೊಂದು ದುಡ್ಡು ಮಾಡಿ, ಅಷ್ಟೊಂದು ದುಡ್ಡು ವೇಸ್ಟ್ ಮಾಡ್ಕೊಂಡು ತೂಕ ಕಡಿಮೆ ಮಾಡಿದರೂ ನಾನು ಹೆಲ್ತ್ ಇಶ್ಯೂ ಪಡೆದೆ. ಬಟ್ ನನಗಿವಾಗ ಹೆಲ್ತನ್ನು ಸುಧಾರಿಸ್ತಾ ಇದೆ. ಇದನ್ನು ಕುಡಿತಾ ನಮ್ಮ ಮನೆಯವರು ಹೇಳ್ತಿದ್ದಾರೆ, ತೂಕ ಕಡಿಮೆ ಆಗಿದೆಯಾ ಅಂತಂದೇಳಿ. ನನ್ನ ಮಗಳು ತಗೊತಾ ಇದ್ದೀನಿ ಅಂತ, ತಗೊತೀನಿ ಅಂತ ಹೇಳ್ತಾಳೆ. ಸೊ ಆ ಖುಷಿ ನನಗಿದೆ.
Thank you madam. ನಮ್ಮಂಥ ಮಿಡ್ಲ್ ಕ್ಲಾಸ್ ಫ್ಯಾಮಿಲಿಗೆ ನೀವು ತುಂಬಾ ಹೆಲ್ಪ್ ಮಾಡ್ತಾಯಿದ್ದೀರಾ. ಈ ಹೆಲ್ಪಿಂಗ್ ನೇಚರ್ ಇದೇ ರೀತಿ ಮುಂದುವರಿಲಿ ಅಂತಂದು ನಾನು ಕೇಳ್ಕೊತೀನಿ. ನಂತರನೇ ಎಲ್ಲ ಗೃಹಿಣಿಯರಿಗೂ ಇದು ಒಂಥರ ಹೆಲ್ಪ್ ಆಗುತ್ತೆ. ನಾನು ಬೇಸಿಕಲಿ ಪ್ರೈಮರಿ ಸ್ಕೂಲ್ ಟೀಚರಾಗಿ ವರ್ಕ್ ಮಾಡ್ತಾಯಿದ್ದೀನಿ, ಗೆಸ್ಟ್ ಟೀಚರಾಗಿ ವರ್ಕ್ ಮಾಡ್ತಾಯಿದ್ದೀನಿ. ನಾನು ಅಷ್ಟೊಂದು ದುಡ್ಡು, ಅರ್ಧ ಸಂಬಳ ನಾನು ಅಲ್ಲೇ ಸೇಕಿಗೆ ವೇಸ್ಟ್ ಮಾಡಿದ್ದೆ. ಬಟ್ ಇಲ್ಲಿ 2200ರಲ್ಲೇ ನಾನು 5 ಕೆಜಿ ಕಡಿಮೆ ಮಾಡಿದ್ದೀನಿ. ಆ ಖುಷಿ ನಂಗೆ ತುಂಬಾ ಖುಷಿ ಕೊಡ್ತಾಯಿದೆ. ಎಲ್ಲರೂ ಯೂಸ್ ಮಾಡಿರಿ ಅಂತಂದು ಹೇಳಕ್ಕೆ ಇಷ್ಟಪಡ್ತೀನಿ. ನನಗೆ ಗೊತ್ತಿರೋರ್ಗೆ ಎಲ್ರಿಗೆ ನಾನು ಇದ್ರ ಬಗ್ಗೆ ಹೇಳ್ತೀನಿ. ನಾನು ನನ್ನ ಕೈಲಾದಷ್ಟು ಮಟ್ಟಿಗೆ ಇದರ ಬಗ್ಗೆ ಹೇಳಿ ಸಹಾಯ ಮಾಡೋಕ್ಕೆ ಇಷ್ಟಪಡ್ತೀನಿ. Thank you so much madam. Once again thank you. I love you madam, love you.